예, 축복된 부활절 대성회 또 오후 예배 시간이 또 돌아왔습니다.
ಪುನರುತ್ಥಾನ ದಿನದ ಮಧ್ಯಾಹ್ನದ ಆರಾಧನೆಯ ಸಮಯ ಬಂದಿದೆ. ನಿಮ್ಮನ್ನು ನೋಡಿ ಸಂತೋಷವಾಯಿತು. ನೀವು ಅನೇಕ ಆಶೀರ್ವಾದಗಳನ್ನು ಸ್ವೀಕರಿಸುವಿರಿ ಎಂದು ನಾನು ನಿರೀಕ್ಷಿಸುತ್ತೇನೆ.
안녕하세요. 부활절 절기 축복 많이 받으시길 바랍니다. 예, 오늘은 우리 또 복음 역사에 있어서 가장 기쁘고 기쁜 날 중에 또 한 날이라고 이렇게 볼 수가 있겠습니다.
ಇಂದು ನಮ್ಮ ಸುವಾರ್ತೆಯ ಇತಿಹಾಸದಲ್ಲಿ ಅತ್ಯಂತ ಸಂತೋಷದಾಯಕ ದಿನಗಳಲ್ಲಿ ಒಂದಾಗಿದೆ.
예, 뭐 절기가 다 기쁜 어떤 의미를 다 담고 있겠습니다만, 예, 특별히 이 부활절은 그리스도께서 죽은 자 가운데서 다시금 또 살아서 사망과 또 어둠의 그 권세를 온전히 또 깨뜨리시는 그러한 권능을 또 보여주신 또 귀한 절기이기 때문에 이 부활절은 참으로 소중한 어떤 절기라고 볼 수 있겠습니다.
ಎಲ್ಲಾ ಹಬ್ಬಗಳು ಸಂತೋಷದ ಭಾವನೆಯನ್ನು ಒಳಗೊಂಡಿದ್ದರೂ, ವಿಶೇಷವಾಗಿ ಪುನರುತ್ಥಾನದ ದಿನವು ಅಮೂಲ್ಯವಾಗಿದೆ, ಏಕೆಂದರೆ ಕ್ರಿಸ್ತನು ಸತ್ತವರೊಳಗಿಂದ ಎದ್ದು ಮರಣ ಮತ್ತು ಕತ್ತಲೆಯ ಶಕ್ತಿಯನ್ನು ಛಿದ್ರಗೊಳಿಸುವ ಮೂಲಕ ತನ್ನ ಶಕ್ತಿಯನ್ನು ಪ್ರದರ್ಶಿಸಿದರು.
예수 그리스도께서 죽은 자 가운데서 다시 살아나시고 또 사십여일 동안 많은 또 제자들에게 당신의 살아나셨다는 사실을 친히 또 나타내시고 또 증거해 보여주시고, 그리고 이제 사십 일 만에 또 능천에서 하늘로 올리우신 또 우리가 성천일을 맞이하게 되지 않습니까?
ಯೇಸು ಕ್ರಿಸ್ತ ಸತ್ತವರೊಳಗಿಂದ ಎದ್ದರು ಮತ್ತು ತಾನು ಎದ್ದಿದ್ದೇನೆಂದು ತೋರಿಸಲು ನಲವತ್ತು ದಿನಗಳ ಕಾಲ ತನ್ನ ಶಿಷ್ಯರೊಂದಿಗೆ ಇದ್ದರು. ನಲವತ್ತು ದಿನಗಳ ನಂತರ ನಾವು ಸ್ವರ್ಗಾರೋಹಣ ದಿನವನ್ನು ಆಚರಿಸಲು ಮುನ್ನಡೆಸುತ್ತಾ ಅವರು ಪರಲೋಕಕ್ಕೆ ಏರಿ ಹೋದರು, ಅಲ್ಲವೇ?
오십 일째 되는 날에는 오순절을 통해서 이런 성령을 많이 또 부어주신 이런 초대교회의 부흥의 역사에 바로 출발점이라고 봐도 또 과언이 아닌 그런 또 귀중한 절기가 오늘 또 이 부활절이라고 볼 수 있겠습니다.
ಪುನರುತ್ಥಾನದ ದಿನವು ಪವಿತ್ರಾತ್ಮನ ಹಿಂಗಾರು ಮಳೆಯು ಸುರಿದ ಪಂಚಾಶತ್ತಮ ದಿನದ ಮೂಲಕ ಆದಿ ಸಭೆಯ ಪುನರುಜ್ಜೀವನದ ಆರಂಭದ ಹಂತವನ್ನು ಸೂಚಿಸುತ್ತದೆ ಎಂದು ನಾವು ಹೇಳಬಹುದು.
사람들은 이전까지만 하더라도 사람이 죽게 되면 그 이후에는 이제 모든 것이 다 끝나는 것이 아닐까, 인생의 삶이라는 것이 다 종식되고 종료되는 것으로 생각을 했습니다만, 그리스도의 부활로 말미암아서 많은 사람들에게는 이 초대교회의 이 가르침 통해서 죽어도 다시 살 수 있다는 이런 이제 특별한 메시지가 전파되기 시작했습니다.
ಹಿಂದೆ ಜನರು ಒಬ್ಬ ವ್ಯಕ್ತಿ ಸತ್ತಾಗ ಎಲ್ಲವೂ ಮುಗಿಯುತ್ತದೆ ಅಲ್ಲವೇ ಎಂದು ಭಾವಿಸುತ್ತಿದ್ದರು. ಹಾಗಾಗಿ ಮರಣದ ನಂತರ ಜೀವವು ಅಸ್ತಿತ್ವದಲ್ಲಿ ಇರುವುದಿಲ್ಲ ಎಂದು ಅವರು ನಂಬಿದ್ದರು. ಎಷ್ಟಾದರೂ ಕ್ರಿಸ್ತನ ಪುನರುತ್ಥಾನದ ಮೂಲಕ ನಾವು ಸತ್ತರೂ ಮತ್ತೆ ಜೀವಿಸಬಹುದು ಎಂಬ ವಿಶೇಷ ಸಂದೇಶವು ಅನೇಕ ಜನರಿಗೆ ಹರಡಿತು.
이래서 이제 로마 황제들의 그런 모든 탄압과 핍박에도 굴하지 아니하고 예수는 그리스도라는 이 사실을 당당히 또 증거하는 데 있어서 큰 역할을 했던 그러한 기름 중에 진이 돼서 또 초대교회 모든 성도들의 그 가슴 속에 또 살아 움직일 수 있었던 믿음의 그 바탕이 바로 또 이 부활이라는 굉장히 중요한 이 내용이 되겠습니다.
ಪರಿಣಾಮವಾಗಿ ರೋಮನ್ ಚಕ್ರವರ್ತಿಗಳ ಎಲ್ಲಾ ಹಿಂಸೆಗಳ ಹೊರತಾಗಿಯೂ ಪುನರುತ್ಥಾನವು ಯೇಸುವೇ ಕ್ರಿಸ್ತನೆಂದು ಸಾಕ್ಷೀಕರಿಸುವುದರಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸಿತು. ಆದಿ ಸಭೆಯ ದೇವಜನರೆಲ್ಲರ ಹೃದಯಗಳನ್ನು ಪ್ರಚೋದಿಸಿತು ಮತ್ತು ಅವರ ನಂಬಿಕೆಯ ಅಡಿಪಾಯವಾಯಿತು.
그래서 우리도 그리스도께서 이 땅에 최후에 강림하시는 그날 죽은 자들은 다 의인의 부활로, 생명의 부활로 또 나아오게 될 것이고, 또 우리 살아남은 자들은 변화를 입어서 공중에서 주를 영접하고 또 항상 주와 함께 거하게 되는 이런 이제 은혜로운 우리의 그 미래가 펼쳐지게 될 것이다.
ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತೆ ಕೊನೆಯ ದಿನದಂದು ಕ್ರಿಸ್ತನು ಭೂಮಿಗೆ ಬಂದಾಗ ಕ್ರಿಸ್ತನಲ್ಲಿ ಮರಣ ಹೊಂದಿದವರು ಜೀವದ ಪುನರುತ್ಥಾನ, ನೀತಿವಂತರ ಪುನರುತ್ಥಾನದಲ್ಲಿ ಎದ್ದು ಬರುವರು. ಆದರೆ ಜೀವದಿಂದುಳಿದಿರುವವರು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ರೂಪಾಂತರಗೊಳ್ಳುತ್ತಾರೆ ಮತ್ತು ಸದಾಕಾಲವೂ ಕರ್ತನ ಜೊತೆಯಲ್ಲಿರುವರು.
이렇게 또 성경에는 기록되어 있습니다. 그래서 부활의 소망을 갖는다는 것은 참으로 중요합니다.
ಆದ್ದರಿಂದ ಪುನರುತ್ಥಾನದ ನಿರೀಕ್ಷೆಯನ್ನು ಹೊಂದುವುದು ಮುಖ್ಯ.
이 땅의 모든 삶이 끝난다고 해서 끝이 아닙니다.
ಈ ಭೂಮಿಯ ಮೇಲಿನ ಎಲ್ಲಾ ಜೀವಗಳು ಕೊನೆಗೊಳ್ಳುತ್ತವೆ ಎಂದ ಮಾತ್ರಕ್ಕೆ ಅಂತ್ಯವಿದೆ ಎಂದರ್ಥವಲ್ಲ.
그래서 우리는 그날 이후에 오게 될 그 영광의 그 세계를 향해서 또 그 삶을 위해서 오늘 또 준비하고 또 예비하고 이렇게 해서 잠시 있다 없어지는 이 땅의 나그네 세월 속에서의 삶이 끝이 나게 된다면 우리에게 진정한 참된 천국의 그 생애가 펼쳐지게 된다고 성경은 알려주고 있지 않습니까?
ಆದ್ದರಿಂದ ಆ ದಿನದ ನಂತರ ಬರುವ ಅದ್ಭುತ ಲೋಕಕ್ಕಾಗಿ ನಾವು ಇಂದು ನಮ್ಮನ್ನು ಸಿದ್ಧಪಡಿಸಿಕೊಳ್ಳುತ್ತೇವೆ. ಈ ಭೂಮಿಯ ಮೇಲೆ ಯಾತ್ರಾಪರರಾಗಿ ನಮ್ಮ ಜೀವನವು ಕೊನೆಗೊಂಡಾಗ ಪರಲೋಕರಾಜ್ಯದ ನಿಜವಾದ ಜೀವನವು ನಮಗಾಗಿ ತೆರೆದುಕೊಳ್ಳುತ್ತದೆ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ, ಅಲ್ಲವೇ?
그 세계 속에서 한 사람도 낙오되지 아니하고 그때 가서 후회함이 없도록 천국을 위해서 영적인 그러한 축복들을 이 땅에서 많이 쌓을 수 있는 여러분과 제가 꼭 되셔야 되겠습니다.
ಆ ದಿನ ನಮ್ಮಲ್ಲಿ ಯಾರೊಬ್ಬರ ವಿಷಾದಿಸದಂತೆ ಆ ಲೋಕದಲ್ಲಿ ಈ ಭೂಮಿಯ ಮೇಲೆ ವಾಸಿಸುತ್ತಾ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ಸಂಗ್ರಹಿಸೋಣ.
네. 이제 하늘나라 가버리게 된다면 기회가 이제 더 이상은 없지 않습니까?
ನಾವು ಪರಲೋಕವನ್ನು ಪ್ರವೇಶಿಸಿದ ನಂತರ ನಮಗೆ ಯಾವುದೇ ಅವಕಾಶಗಳಿರುವುದಿಲ್ಲ.
이 땅에 있을 동안에 모든 일들이 정해지게 되니까 말이죠.
ಈ ಭೂಮಿಯ ಮೇಲೆ ಎಲ್ಲವೂ ನಿರ್ಧರಿಸಲ್ಪಡುತ್ತದೆ, ಅಲ್ಲವೇ?
그래서 오늘 이 순간부터라도 더 열심히 기도하고 더 열심히 또 전도하고 더 열심히 말씀 상고하고 우리 주위에 있는 모든 사람들에게도 이 참된 부활의 그 의미를 올바르게 또 전해줄 수 있는 여러분과 제가 꼭 되었으면 좋겠습니다.
ಆದ್ದರಿಂದ ನಾವು ಹೆಚ್ಚು ಶ್ರದ್ಧೆಯಿಂದ ಪ್ರಾರ್ಥಿಸೋಣ, ಹೆಚ್ಚು ಶ್ರದ್ಧೆಯಿಂದ ಬೋಧಿಸೋಣ ಮತ್ತು ದೇವರ ವಾಕ್ಯವನ್ನು ಹೆಚ್ಚು ಶ್ರದ್ಧೆಯಿಂದ ಅಧ್ಯಯನ ಮಾಡೋಣ. ನಮ್ಮ ಸುತ್ತಮುತ್ತಲಿನ ಎಲ್ಲರಿಗೂ ಪುನರುತ್ಥಾನದ ಸರಿಯಾದ ಅರ್ಥವನ್ನು ನಾವು ಹೇಳಬಹುದು ಎಂದು ನಾನು ನಿರೀಕ್ಷಿಸುತ್ತೇನೆ.
오늘 로마서 같이 한번 열어보도록 합시다.
ಇಂದು ನಾವು ರೋಮಾಪುರದವರಿಗೆ ಬರೆದ ಪತ್ರವನ್ನು ತೆಗೆಯೋಣ.
로마서 일 장 이십 절입니다.
ರೋಮಾಪುರದವರಿಗೆ ಅಧ್ಯಾಯ ಒಂದು ವಚನ ಇಪ್ಪತ್ತು.
로마서 일 장 이십 절의 말씀 보시면
ರೋಮಾಪುರದವರಿಗೆ ಅಧ್ಯಾಯ ಒಂದು ವಚನ ಇಪ್ಪತ್ತನ್ನು ನೋಡೋಣ. ಹೇಗೆಂದರೆ ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು ಅಂದರೆ ಆತನ ನಿತ್ಯಶಕ್ತಿಯು ದೈವತ್ವವು ಜಗದುತ್ಪತ್ತಿ ಮೊದಲುಗೊಂಡು ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತವೆ.
창세로부터 그의 보이지 아니하는 것들 곧 그의 영원하신 능력과 신성이 그 만드신 만물에 분명히 보여 알게 되나니 그러므로 저희가 핑계치 못할지니라 하고 했습니다.
ಹೀಗಿರುವುದರಿಂದ ಅವರು ಉತ್ತರವಿಲ್ಲದವರಾಗಿದ್ದಾರೆ.
하나님께서는 만드신 만물 속에 하나님의 어떤 그 능력과 그 신성을 전부 감추어 두었다 이렇게 말씀하고 계시고, 우리가 하나님의 어떤 그 신성과 그 능력을 분명히 알기 위해서는 창조된 이 피조물들 속에서 하나님의 그 거룩하시고 위대하신 뜻을 발견해낼 수 있다라고 성경은 그렇게.
ದೇವರು ತನ್ನ ನಿತ್ಯ ಶಕ್ತಿ ಮತ್ತು ದೈವಿಕ ಸ್ವಭಾವವು ತಾನು ಸೃಷ್ಟಿಸಿದ ಸಮಸ್ತದಲ್ಲಿ ಅಡಗಿದೆ ಎಂದು ಹೇಳುತ್ತಾರೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ನಾವು ದೇವರ ಸೃಷ್ಟಿಯಲ್ಲಿ ಆತನ ಮಹಾಚಿತ್ತವನ್ನು ಕಾಣಬಹುದು. ಆದ್ದರಿಂದ ಆತನ ದೈವಿಕ ಸ್ವರೂಪ ಮತ್ತು ಶಕ್ತಿಯನ್ನು ಅರ್ಥಮಾಡಿಕೊಳ್ಳಲು ನಾವು ಆತನ ಸೃಷ್ಟಿಯನ್ನು ಅಧ್ಯಯನ ಮಾಡಬೇಕಾಗುತ್ತದೆ.
알려주고 있습니다. 욥기서 이십오 장 오 절의 말씀 함께 보겠습니다.
ಯೋಬನು ಅಧ್ಯಾಯ ಇಪ್ಪತ್ತೈದು ವಚನ ಐದನ್ನು ನೋಡೋಣ.
욥기서 이십오 장 오 절의 말씀 보시면 하나님의 눈에 달이라도 명랑치 못하고 별도 깨끗이 못하거든 하물며 벌레인 사람 구더긴 인생이랴라고 이렇게 표현하고 있습니다.
ಯೋಬನು ಅಧ್ಯಾಯ ಇಪ್ಪತ್ತೈದು ವಚನ ಐದು ಹೀಗೆಂದು ಬರೆಯಲಾಗಿದೆ, ನೋಡಿರಿ, ಆತನ ದೃಷ್ಟಿಯಲ್ಲಿ ಚಂದ್ರನಿಗಾದರೂ ಕಳೆಯಿಲ್ಲ, ನಕ್ಷತ್ರಗಳು ಶುದ್ಧವಲ್ಲ, ಹೀಗಿರುವಲ್ಲಿ ನರಹುಳವು ಎಷ್ಟೋ ಅಶುದ್ಧವು, ನರಕ್ರಿಯೆಯು ಎಷ್ಟೋ ಅಪವಿತ್ರವು.
하나님의 눈에 이런 정도밖에는 바라볼 수 없는 존재가 우리 사람들이라고 이렇게 표현되어 있는데, 벌레 중에 또 하나인 또 구더기 같은 그런 인생이라고 했는데, 이런 가운데서 하나님께서는 우리를 그대로 버려놓지 아니하시고 영광의 광채의 그 모습으로 전부 변모를 일으켜 주신다고 했습니다.
ನಾವು ದೇವರ ದೃಷ್ಟಿಯಲ್ಲಿ ಹೇಗೆ ಕಾಣುತ್ತೇವೆ ಎಂಬುದನ್ನು ಈ ವಚನವು ವಿವರಿಸುತ್ತದೆ. ನಾವು ನರಹುಳ ಎಂದು ಸತ್ಯವೇದದಲ್ಲಿ ಬರೆಯಲಾಗಿದೆ. ಎಷ್ಟಾದರೂ ದೇವರು ನಮ್ಮನ್ನು ಕೈಬಿಡುವುದಿಲ್ಲ, ಬದಲಾಗಿ ನಮ್ಮನ್ನು ಅದ್ಭುತ ರೂಪಕ್ಕೆ ಪರಿವರ್ತಿಸುತ್ತಾರೆ.
이게 이제 일어나는 시기가 바로 부활과 변화가 이루어져야 할 마지막 그 순간이라고 볼 수 있는 것이죠.
ಪುನರುತ್ಥಾನ ಮತ್ತು ರೂಪಾಂತರ ಸಂಭವಿಸಿದಾಗ ಇದು ಸಂಭವಿಸುತ್ತದೆ.
죽은 자들은 하나님의 그 뜻에 의해서 부활이 이루어지고 산 자들은 변화가 이루어지는, 이제 이게, 이것이 이루어지게 되면 벌레인 사람, 구더긴 인생이 아니라 이제 하늘의 형체를 입은 하늘의 그 찬란한 빛의 옷을 입은 천사들의 그 모습으로 전부 이제 아름답게 변모가 될 수 있다는 것이 바로 오늘 우리가 이 부활절을 통해서 부활의 소망을 가져봐야 할 중요한 어떤 이유라고 볼 수 있겠습니다.
ಸತ್ತವರು ಪುನರುತ್ಥಾನಗೊಳ್ಳುತ್ತಾರೆ ಮತ್ತು ಜೀವದಿಂದುಳಿದಿರುವವರು ರೂಪಾಂತರಗೊಳ್ಳುತ್ತಾರೆ. ಆಗ ನಾವು ಇನ್ನು ಮುಂದೆ ಹುಳಗಳಂತೆ ಇರುವುದಿಲ್ಲ, ಬದಲಾಗಿ ಸುಂದರವಾದ ಸ್ವರ್ಗೀಯ ವಸ್ತ್ರಗಳನ್ನು ಧರಿಸಿದ ದೇವದೂತರಂತೆ ಸುಂದರವಾಗಿ ರೂಪಾಂತರಗೊಳ್ಳುತ್ತೇವೆ. ಈ ಕಾರಣದಿಂದಲೇ ಪುನರುತ್ಥಾನ ದಿನದ ಮೂಲಕ ನಾವು ಪುನರುತ್ಥಾನದ ನಿರೀಕ್ಷೆಯನ್ನು ಹೊಂದಿರಬೇಕು.
고린도전서 십오 장 열어보겠습니다.
ನಾವು ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದನ್ನು ತೆಗೆಯೋಣ. ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದು ವಚನ ಹನ್ನೆರಡು.
고린도전서 십오 장 십이 절입니다.
ಕ್ರಿಸ್ತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನೆಂದು ಸಾರೋಣವಾಗುತ್ತಿರುವಲ್ಲಿ ನಿಮ್ಮೊಳಗೆ ಕೆಲವರು ಸತ್ತವರಿಗೆ ಪುನರುತ್ಥಾನವೇ ಇಲ್ಲವೆಂದು ಹೇಳುವುದು ಹೇಗೆ?
그리스도께서 죽은 자 가운데서 다시 살아나셨다 전파되었거늘 너희 중에 어떤 이들이 어찌하여 죽은 자 가운데 부활이 없다 하느냐?
ಸತ್ತವರಿಗೆ ಪುನರುತ್ಥಾನವಿಲ್ಲವೆಂಬುದು ನಿಜವಾಗಿದ್ದರೆ ಕ್ರಿಸ್ತನಾದರೂ ಎದ್ದು ಬರಲಿಲ್ಲ.
만일 죽은 자의 부활이 없으면 그리스도도 다시 살지 못하였으리라. 부활의 역사를 초대교회의 모든 성도들에게도 하나님께서 친히 살아나신 일러주시고 교훈 주시고 가르침을 주셨구만, 개중에 또 하나님의 그 가르침을 또 반박하고 반대하는 어떤 일련의 무리가 있습니다.
ದೇವರು ತನ್ನ ಸ್ವಂತ ಪುನರುತ್ಥಾನದ ಮೂಲಕ ಪುನರುತ್ಥಾನದ ಕೆಲಸದ ಬಗ್ಗೆ ಆದಿ ಸಭೆಯ ದೇವಜನರೆಲ್ಲರಿಗೂ ಕಲಿಸಿದರು. ಆದರೂ ಕೆಲವು ಜನರು ದೇವರ ಬೋಧನೆಗಳನ್ನು ವಿರೋಧಿಸಿದರು. ಈ ಕಾರಣದಿಂದಲೇ ಅಪೊಸ್ತಲ ಪೌಲನು ಕೊರಿಂಥದವರಿಗೆ ಈ ವಿಷಯವನ್ನು ಈ ಕೆಳಗಿನಂತೆ ವಿವರಿಸಿದನು.
그래서 사도 바울은 고린도인들에게 이 문제에 대해서 이렇게 지금 설명하고 있습니다. 십사 절
ವಚನ ಹದಿನಾಲ್ಕು. ಕ್ರಿಸ್ತನು ಎದ್ದು ಬರಲಿಲ್ಲವಾದರೆ ನಮ್ಮ ಪ್ರಸಂಗವು ಹುರುಳಿಲ್ಲದ್ದು ಮತ್ತು ನಿಮ್ಮ ನಂಬಿಕೆಯೂ ಹುರುಳಿಲ್ಲದ್ದು.
그리스도께서 만일 다시 살지 못하였으면 우리의 전파하는 것도 헛것이요 또 너희 믿음도 헛것이라 하고 했습니다. 우리 신앙에 있어서 부활이라는 이 요소가 빠져버리게 된다면 우리의 그 믿음에는 큰 어떤 문제가 또 발생이 될 수 있겠죠.
ನಮ್ಮ ನಂಬಿಕೆಯಿಂದ ಪುನರುತ್ಥಾನವನ್ನು ಬಿಟ್ಟುಬಿಟ್ಟರೆ ನಮ್ಮ ನಂಬಿಕೆಯಲ್ಲಿ ದೊಡ್ಡ ಸಮಸ್ಯೆಗಳು ಉದ್ಭವಿಸುತ್ತವೆ.
예, 그래서 그리스도께서 죽은 자 가운데서 사흘 만에 친히 또 살아나시고 사십 일 동안 많은 제자들에게 당신의 살아나심을 증명하시고 나타내 보이시고 또 알려주셔서 사마리아 땅 끝까지 이 모든 일을 증거하는 증인으로서의 사명과 역할을 다 감당하라고 이렇게 일러주셨습니다.
ಆದ್ದರಿಂದ ಕ್ರಿಸ್ತನು ಮೂರು ದಿನಗಳ ನಂತರ ಸತ್ತವರೊಳಗಿಂದ ಎದ್ದರು ಮತ್ತು ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡರು ಹಾಗೂ ನಲವತ್ತು ದಿನಗಳ ಕಾಲ ಅವರಿಗೆ ತನ್ನ ಪುನರುತ್ಥಾನವನ್ನು ಸಾಬೀತುಪಡಿಸಿದರು. ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೆ ಈ ಎಲ್ಲಾ ವಿಷಯಗಳನ್ನು ಸಾಕ್ಷೀಕರಿಸಬೇಕೆಂದು ಅವರಿಗೆ ಸೂಚಿಸಿದರು.
이십팔 절로 우리 넘어갑니다.
ವಚನ ಇಪ್ಪತ್ತೆಂಟಕ್ಕೆ ಹೋಗೋಣ.
이십팔 절의 말씀 보시면
ವಚನ ಇಪ್ಪತ್ತೆಂಟನ್ನು ನೋಡೋಣ.
만물을 저에게 복종케 하신 뒤에는 아들 자신도 그때에 만물을 자기에게 복종케 하신 이에게 복종케 되리니 이는 하나님이 만유의 주로서 만유 안에 계시려 함이라 하고 했습니다.
ಸಮಸ್ತವೂ ಆತನಿಗೆ ಅಧೀನವಾದ ಮೇಲೆ ಮಗನು ಸಮಸ್ತವನ್ನು ತನಗೆ ಅಧೀನ ಮಾಡಿಕೊಟ್ಟಾತನಿಗೆ ತಾನೇ ಅಧೀನನಾಗುವನು. ಹೀಗೆ ದೇವರು ಸಮಸ್ತರಲ್ಲಿಯೂ ಸಮಸ್ತವೂ ಆಗುವನು.
자, 그런 영광의 시간이 속히 도래돼야 되겠죠.
ಅಂತಹ ಅದ್ಭುತ ಸಮಯ ಬೇಗನೆ ಬರಬೇಕು. ವಚನ ನಲವತ್ತೆರಡನ್ನು ನೋಡೋಣ.
사십이 절로 말씀 살펴보겠습니다. 죽은 자의 부활도 이와 같으니 썩을 것으로 심고 썩지 아니할 것으로 다시 산다라고 했습니다.
ಸತ್ತವರಿಗಾಗುವ ಪುನರುತ್ಥಾನವು ಅದೇ ಪ್ರಕಾರವಾಗಿರುವುದು. ದೇಹವು ಲಯಾವಸ್ಥೆಯಲ್ಲಿ ಬಿತ್ತಲ್ಪಡುತ್ತದೆ, ನಿರ್ಲಯಾವಸ್ಥೆಯಲ್ಲಿ ಎದ್ದುಬರುವುದು.
혈과 육을 가진 이 육체로 심고 또 신령한 그 몸을 다시금 하나님께로부터 부여받는 이와 같은 그 절차가 또 부활이요 변화의 과정이라고 이렇게 성경은 말하고 있는 것입니다.
ನಾವು ಮಾಂಸ ಮತ್ತು ರಕ್ತದಿಂದ ಕೂಡಿದ ದೇಹವನ್ನು ಬಿತ್ತಿದಾಗ ದೇವರು ನಮಗೆ ಆತ್ಮಿಕ ದೇಹವನ್ನು ದಯಪಾಲಿಸುವರು. ಈ ಪ್ರಕ್ರಿಯೆಯು ಪುನರುತ್ಥಾನ ಮತ್ತು ರೂಪಾಂತರ ಎಂದು ಸತ್ಯವೇದವು ಹೇಳುತ್ತದೆ. ವಚನ ನಲವತ್ಮೂರು.
사십삼 욕된 것으로 심고 영광스러운 것으로 다시 살며 약한 것으로 심고 강한 것으로 다시 살며 육의 몸으로 심고 신령한 몸으로 다시 사나니.
ಹೀನಾವಸ್ಥೆಯಲ್ಲಿ ಬಿತ್ತಲ್ಪಡುತ್ತದೆ, ಮಹಿಮೆಯಲ್ಲಿ ಎದ್ದು ಬರುವುದು. ನಿರ್ಬಲಾವಸ್ಥೆಯಲ್ಲಿ ಬಿತ್ತಲ್ಪಡುತ್ತದೆ, ಬಲಾವಸ್ಥೆಯಲ್ಲಿ ಎದ್ದು ಬರುವುದು. ಪ್ರಾಕೃತ ದೇಹವಾಗಿ ಬಿತ್ತಲ್ಪಡುತ್ತದೆ, ಆತ್ಮಿಕ ದೇಹವಾಗಿ ಎದ್ದು ಬರುವುದು.
부활이라고 하는 이 단어는 다시 산다는 의미를 지니고 있지 않습니까?
ಪುನರುತ್ಥಾನ ಎಂಬ ಪದವು ಎದ್ದು ಬರುವುದು ಎಂಬ ಅರ್ಥವನ್ನು ಹೊಂದಿದೆಯಲ್ಲವೇ?
육의 몸으로 심고 신령한 몸으로 다시 사나니 육의 몸이 있은즉 또한 신령한 몸이 있나니라 하고 했습니다.
ಪ್ರಾಕೃತ ದೇಹವಾಗಿ ಬಿತ್ತಲ್ಪಡುತ್ತದೆ, ಆತ್ಮಿಕ ದೇಹವಾಗಿ ಎದ್ದು ಬರುವುದು. ಪ್ರಾಕೃತ ದೇಹವಿರುವುದಾದರೆ ಆತ್ಮಿಕ ದೇಹವೂ ಇರುವುದು.
예, 우리가 지금 육체 이 형체를 갖고는 있습니다만 이제 장차는 부활이 되고 변화를 입는 이와 같은 그 순간에는 이제 더 이상 육체 옷이 아닌 하늘 천사의 그 옷으로 하나님께서 온전히 바꿔주시는 이런 역사를 또 맞이하게 될 것입니다.
ನಾವು ಈಗ ದೈಹಿಕ ರೂಪದಲ್ಲಿದ್ದರೂ ಸಹ ನಾವು ಪುನರುತ್ಥಾನಗೊಳ್ಳುತ್ತೇವೆ ಮತ್ತು ರೂಪಾಂತರಗೊಳ್ಳುತ್ತೇವೆ ಹಾಗೂ ದೇವರು ಶರೀರ ವಸ್ತ್ರಗಳನ್ನು ಪರಲೋಕ ದೇವದೂತರ ವಸ್ತ್ರಗಳಾಗಿ ಸಂಪೂರ್ಣವಾಗಿ ಬದಲಾಯಿಸುವರು. ದೇವರ ಅಂತಹ ದಯೆ ಮತ್ತು ಮಹಿಮೆಯ ದಿನಕ್ಕಾಗಿ ನಾವು ಹಂಬಲಿಸಬೇಕು.
그런 하나님의 그 은혜로운 그 영광의 날을 사모할 수 있는 우리 모두가 되어야 되겠죠.
ನಾವು ದೇವರ ವಾಕ್ಯವನ್ನು ಅಧ್ಯಯಿಸುವುದನ್ನು ಮುಂದುವರಿಸೋಣ.
계속 말씀을 살펴보도록 하겠습니다. 사십사 절의 말씀 다시
ವಚನ ನಲವತ್ನಾಲ್ಕನ್ನು ಮತ್ತೊಮ್ಮೆ ನೋಡೋಣ.
육의 몸으로 심고 신령한 몸으로 다시 사나니 육의 몸이 있은즉 또한 신령한 몸이 어떠하다고요?
ಪ್ರಾಕೃತ ದೇಹವಾಗಿ ಬಿತ್ತಲ್ಪಡುತ್ತದೆ, ಆತ್ಮಿಕ ದೇಹವಾಗಿ ಎದ್ದು ಬರುವುದು. ಪ್ರಾಕೃತ ದೇಹವಿರುವುದಾದರೆ ಏನು?
예, 반드시 있다고 했습니다.
ಆತ್ಮಿಕ ದೇಹವೂ ಇರುವುದು.
예, 육체의 몸이 존재하는 것처럼 하늘의 신령한 몸도 반드시 존재한다라고 우리에게 또 알려주고 계십니다.
ದೈಹಿಕ ದೇಹಗಳಿರುವಂತೆಯೇ ಆತ್ಮಿಕ ದೇಹಗಳು ಇವೆ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
오십 절로 넘어갑니다.
ವಚನ ಐವತ್ತಕ್ಕೆ ಹೋಗೋಣ.
형제들아, 내가 이것을 말하노니 혈과 육은 하나님 나라를 유업으로 받을 수 없고 이 육체를 가지고는 하나님 나라에 갈 수는 없습니다.
ಸಹೋದರರೇ, ನಾನು ಹೇಳುವುದೇನೆಂದರೆ, ರಕ್ತ ಮಾಂಸವು ದೇವರ ರಾಜ್ಯಕ್ಕೆ ಬಾಧ್ಯವಾಗಲಾರದು. ಈ ದೈಹಿಕ ದೇಹದೊಂದಿಗೆ ನಾವು ದೇವರ ರಾಜ್ಯವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ. ಈ ಕಾರಣದಿಂದಲೇ ರೂಪಾಂತರ ಮತ್ತು ಪುನರುತ್ಥಾನ ಅಗತ್ಯವಿದೆ.
그래서 변화가 필요하고 부활이 필요한 것이죠.
ಲಯವಾಗುವ ವಸ್ತು ನಿರ್ಲಯ ಪದವಿಗೆ ಬಾಧ್ಯವಾಗುವುದಿಲ್ಲ.
혈과 육은 하나님 나라를 유업으로 받을 수 없고 또한 썩은 것은 썩지 아니할 것을 유업으로 받지 못하느니라.
ಕೇಳಿರಿ, ಇದುವರೆಗೆ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸುತ್ತೇನೆ. ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ, ಆದರೆ ಏನು? ಕಡೆ ತುತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು.
보라, 내가 너희에게 비밀을 말하노니 우리가 다 잠자는 것이 아니고 마지막 나팔에 순식간에 홀연히 다 어떻게 된다고요? 어떤 몸에서 어떤 몸으로 변합니까?
ನಮ್ಮ ದೇಹವು ಯಾವ ರೀತಿಯ ದೇಹವಾಗಿ ಬದಲಾಗುತ್ತದೆ?
썩을 이 육체의 몸에서 썩지 아니할 신령한 몸으로,
ನಾವು ನಮ್ಮ ಲಯವಾಗುವ ದೇಹಗಳಿಂದ ಅಮರತ್ವ ದೇಹಗಳಿಗೆ ಮತ್ತು ನಮ್ಮ ಪಾಪಧೀನ ದೇಹಗಳಿಂದ ದೇವದೂತರಂತೆ ಆಧ್ಯಾತ್ಮಿಕ ದೇಹಗಳಿಗೆ ಒಂದು ಕ್ಷಣದಲ್ಲೇ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು.
죄악된 육체의 몸에서 신령한 하늘의 천사의 그 몸으로 우리 모두가 홀연히 다 변화한다고 했습니다. 모두가 또 변화하는 오십이 절입니다.
ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು. ವಚನ ಐವತ್ತೆರಡು.
나팔 소리가 나매 죽은 자들이 썩지 아니할 것으로 다시 살고 그때까지도 살아있는 자들은 어떠합니까?
ತುತೂರಿಯು ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು. ಏನು? ನಾವು ಮಾರ್ಪಡುವೆವು.
우리도 변화할 것이라.
ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಳ್ಳುವುದು ಅವಶ್ಯ.
이 썩을 것이 불과 볼 썩지 아니할 것을 입겠고 이 죽을 것이 죽지 아니함을 입으리로다.
ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಂಡಾಗ, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಂಡಾಗ ಬರೆದಿರುವ ಮಾತು ನೆರವೇರುವುದು.
이 썩을 것이 썩지 아니함을 입고 죽을 것이 죽지 아니함을 입을 때에는 사망이 이김에 삼킨 바 되리라 기록한 말씀이 응할 것이다 하고 했습니다.
ಆ ಮಾತು ಏನೆಂದರೆ, ಮರಣವು ನುಂಗಿಯೇ ಹೋಯಿತು, ಜಯವಾಯಿತು ಎಂಬುದೇ.
이 부활의 소망을 우리가 또 가져야 될 중요한 어떤 내용이라고 볼 수 있겠습니다.
ಪುನರುತ್ಥಾನದ ನಿರೀಕ್ಷೆಯು ನಾವು ಹೊಂದಿರಬೇಕಾದ ಪ್ರಮುಖ ವಿಷಯಗಳಲ್ಲಿ ಒಂದಾಗಿದೆ.
이 부활에 대한 그 내용을 아버지께서 또 계실 때 우리가 이해하기 쉽게끔 매미 애벌레인 굼벵이가 나중에 그 매미가 되는 어떤 그 과정에 대해서 한번 설명해 주신 적이 있었습니다.
ತಂದೆ ಈ ಭೂಮಿಯ ಮೇಲೆ ಇದ್ದಾಗ ಒಮ್ಮೆ ಮರಿಹುಳುಗಳು ಸಿಕಾಡ ಆಗಿ ಬದಲಾಗುವ ಪ್ರಕ್ರಿಯೆಯ ಮೂಲಕ ಇದನ್ನು ಸುಲಭವಾದ ರೀತಿಯಲ್ಲಿ ವಿವರಿಸಿದರು.
지금 농사들을 많이 이렇게 짓지 않기 때문에 잘 모르시는 분들이 많으신데요.
ನಿಮ್ಮಲ್ಲಿ ಅನೇಕರಿಗೆ ಇದರ ಬಗ್ಗೆ ತಿಳಿದಿಲ್ಲ ಎಂದು ನಾನು ಭಾವಿಸುತ್ತೇನೆ.
과거 농촌에서 사신 분들은 좀 기억이 나실 겁니다.
ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದವರಿಗೆ ಇದು ನೆನಪಿರಬಹುದು.
배추밭이나 상추밭이나 이런 데 보면 그 흙 속에 굼벵이가 있습니다.
ಎಲೆಕೋಸು ಹೊಲಗಳಂತಹ ಸ್ಥಳಗಳಲ್ಲಿ ಮಣ್ಣಿನಲ್ಲಿ ಸಣ್ಣ ಜೀವಿಗಳಿವೆ.
매미 애벌레죠.
ಇವು ಸಿಕಾಡ ಮರಿಹುಳಗಳು.
이것이 이제 한 육, 칠 년 정도 땅 속에 있다가 나중에 흙을 벗고 매미로 이렇게 변신합니다.
ಅವು ಸುಮಾರು ಆರರಿಂದ ಏಳು ವರ್ಷಗಳ ಕಾಲ ನೆಲದಡಿಯಲ್ಲಿ ಇರುತ್ತವೆ ಮತ್ತು ನಂತರ ಸಿಕಾಡಗಳಾಗಿ ರೂಪಾಂತರಗೊಳ್ಳುತ್ತವೆ.
굼벵이로 있을 때에는 보기에 너무나도 흉측합니다.
ಮರಿಹುಳುಗಳ ಹಂತದಲ್ಲಿದ್ದಾಗ ಅವು ತುಂಬಾ ಕೆಟ್ಟದಾಗಿ ಕಾಣುತ್ತವೆ.
너무나도 참 흉측한 모습을 가지고 있지만 매미가 돼서 하늘을 힘차게 날아다니게 될 때는 너무나도 참 멋져 보입니다.
ಎಷ್ಟಾದರೂ ಅವು ಸಿಕಾಡಗಳಾಗಿ ಮಾರ್ಪಟ್ಟು ಆಕಾಶದಲ್ಲಿ ಹಾರಿದಾಗ ಅವು ಭವ್ಯವಾಗಿ ಕಾಣುತ್ತವೆ.
ನಾವು ಈಗ ದೈಹಿಕ ದೇಹಗಳನ್ನು ಧರಿಸಿದ್ದರೂ ಅವು ಆಧ್ಯಾತ್ಮಿಕ ದೇಹಗಳಾಗಿ ರೂಪಾಂತರಗೊಳ್ಳುತ್ತವೆ ಮತ್ತು ನಾವು ಈಗ ಲಯವಾದ ದೇಹಗಳನ್ನು ಹೊಂದಿದ್ದರೂ ದೇವರು ನಮ್ಮನ್ನು ಅಮರತ್ವ ಜೀವಿಗಳಾಗಿ ಪರಿವರ್ತಿಸುತ್ತಾರೆ ಎಂದು ತಂದೆ ಹೇಳಿದರು.
나중에는 죽지 아니할 몸으로 하나님께서 다 홀연히 변화시켜 주신다고 했습니다. 예, 죽은 자들이
ಸತ್ತವರು ಪುನರುತ್ಥಾನಗೊಂಡಾಗ ಮತ್ತು ಇನ್ನೂ ಜೀವದಿಂದುಳಿದಿರುವವರು ರೂಪಾಂತರಗೊಂಡಾಗ ಅದೇ ಪ್ರಕ್ರಿಯೆ ಸಂಭವಿಸುತ್ತದೆ.
그 과정에도 이와
ಅವರು ದೇವರ ರಾಜ್ಯದಲ್ಲಿ ನಿತ್ಯಜೀವ ಮತ್ತು ಆಶೀರ್ವಾದಗಳನ್ನು ಅನುಭವಿಸುವರು.
세세토록 영생과 복락을 누리게 될 것이다 하고 했습니다. 그러니
ಆದ್ದರಿಂದ ಈ ಭೂಮಿಯ ಮೇಲಿನ ನಮ್ಮ ದೈಹಿಕ ದೇಹಗಳ ಮೇಲೆ ಮಾತ್ರ ಗಮನಹರಿಸಬೇಡಿ.
여기지 마시고 장차 사 차원, 오 차원 지금과 같은 세상에
ನಾವು ನಾಲ್ಕನೇ ಅಥವಾ ಐದನೇ ಆಯಾಮದಂತಹ ಉನ್ನತ ಆಯಾಮಕ್ಕೆ ಹೋದಾಗ ನಮ್ಮ ತವರೂರಿನಲ್ಲಿ ನಾವು ಶಾಶ್ವತವಾಗಿ ಜೀವನ ಮತ್ತು ಆಶೀರ್ವಾದಗಳನ್ನು ಆನಂದಿಸಲು ಸಾಧ್ಯವಾಗುತ್ತದೆ.
영의 고향, 예, 그곳에서 세세토록 영생과 복락을 누릴 수 있는 우리 모두가 반드시 되셔야 되겠습니다. 예,
ಫಿಲಿಪ್ಪಿಯವರಿಗೆ ಅಧ್ಯಾಯ ಮೂರು ವಚನ ಇಪ್ಪತ್ತೊಂದು ನೋಡೋಣ.
오직
ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ಆತನು ಎಲ್ಲವನ್ನೂ ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ
만물을 자기에게 복종케 하실 수 있는 우리 낮은 몸을
ಏನು ಮಾಡುವರು? ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ, ಅಂದರೆ ನಮ್ಮ ದೈಹಿಕ ದೇಹಗಳು ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವನು.
영광의 어떻게 하신다고요? 그런
ಈ ಮಹಿಮೆಯಲ್ಲಿ ಪಾಲ್ಗೊಳ್ಳಲು ನಾವು ಚೀಯೋನಿನಲ್ಲಿಯೇ ಇದ್ದು ದೇವರ ಬೋಧನೆಗಳಿಗೆ ವಿಧೇಯರಾಗುವ ನಂಬಿಕೆಯ ಜೀವನವನ್ನು ನಡೆಸಬೇಕು, ಅಲ್ಲವೇ?
진리의 그 계명을 온전히 또 준행하는 믿음의 삶을 다 살아야 되지 않겠습니까? 우리의 이 낮은
ಆದ್ದರಿಂದ ಪುನರುತ್ಥಾನ ಮತ್ತು ರೂಪಾಂತರದ ಸಮಯವೆಂದರೆ ನಮ್ಮ ದೀನಾವಸ್ಥೆಯುಳ್ಳ ದೇಹಗಳು ಪ್ರಭಾವವುಳ್ಳ ದೇಹಗಳಾಗಿ ಬದಲಾಗುವ ಸಮಯವಾಗಿದೆ.
영광의 시간이 바로 부활의 시간이요 또 변화의 시간이라고 볼 수가 있겠습니다. 예,
ಒಂದು ಥೆಸಲೋನಿಕದವರಿಗೆ ಅಧ್ಯಾಯ ನಾಲ್ಕನ್ನು ತೆಗೆಯೋಣ. ಒಂದು ಥೆಸಲೋನಿಕದವರಿಗೆ ಅಧ್ಯಾಯ ನಾಲ್ಕು ವಚನ ಹದಿನಾಲ್ಕನ್ನು ನೋಡೋಣ.
함께 보겠습니다. 우리가 예수의
ಯೇಸು ಸತ್ತು ಜೀವಿತನಾಗಿ ಎದ್ದನೆಂದು ನಾವು ನಂಬಿದ ಮೇಲೆ ಅದರಂತೆ ಯೇಸುವಿನಲ್ಲಿದ್ದುಕೊಂಡು ನಿದ್ರೆ ಹೋಗುವವರನ್ನು ಸಹ ಯಾರು?
예수님을 믿다가
ದೇವರು ಆತನೊಡನೆ ಕರೆದುಕೊಂಡು ಬರುವನೆಂದು ನಂಬಬೇಕಲ್ಲವೇ?
하나님이 저와 함께
ಅವರು ಯೇಸುವಿನಲ್ಲಿ ನಂಬಿಕೆಯನ್ನು ಹೊಂದಿ ಸತ್ತವರು.
다 데리고 오시리라. 우리가
ನಾವು ಕರ್ತನ ಮಾತಿನ ಆಧಾರದಿಂದ ನಿಮಗೆ ಹೇಳುವುದೇನೆಂದರೆ, ಕರ್ತನು ಪ್ರತ್ಯಕ್ಷನಾಗುವವರೆಗೂ ಜೀವದಿಂದುಳಿದಿರುವ ನಾವು ನಿದ್ರೆ ಹೋದವರಿಗಿಂತ ಮುಂದಾಗುವುದೇ ಇಲ್ಲ. ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನದೂತನ ಶಬ್ದದೊಡನೆಯೂ ದೇವರ ತುತ್ತೂರಿಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು.
강림하시리니 그리스도
ಅರ್ಥ, ಅವರು ಪುನರುತ್ಥಾನಗೊಳ್ಳುವರು.
먼저 일어나고 죽은 자들이 일어난다는 것은 부활하고 그 후에 우리 살아남은 자도 저희와 함께 구름 속으로 끌어올려 공중에서 주를 영접하게 하시리라.
ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಫಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವೂ ಕರ್ತನ ಜೊತೆಯಲ್ಲಿರುವೆವು.
그리하여 우리가 항상 주와 함께 있으리라.
ಆದ ಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರು ಸಂತೈಸಿರಿ.
그러므로 이 여러 말로 서로 위로하라 하고 했습니다. 자, 이런 어떤 약속된 머지않은 시간에 이루어질 내용을 성경에 하나님께서 전부 담아놓고 계십니다.
ದೇವರು ಈ ವಾಗ್ದಾನಗಳನ್ನು ಸತ್ಯವೇದದಲ್ಲಿ ದಾಖಲಿಸಿದ್ದಾರೆ ಮತ್ತು ಅವು ಹತ್ತಿರವಿರುವ ಭವಿಷ್ಯದಲ್ಲಿ ನೆರವೇರಲಿವೆ.
우리의 낮은 몸이 그리스도의 영광의 형체와 같이 변케되는 그 순간이라고 볼 수 있겠습니다.
ಇದು ನಮ್ಮ ದೀನಾವಸ್ಥೆಯುಳ್ಳ ದೇಹಗಳು ಕ್ರಿಸ್ತನ ಪ್ರಭಾವವುಳ್ಳ ರೂಪದಂತೆ ಬದಲಾಗುವ ಕ್ಷಣವಾಗಿದೆ.
여기에서도 지금 우리의 이 낮은 몸이 홀연히 이제 변모된다라고 계속해서 말하고 있지 않습니까?
ಇಲ್ಲಿಯೂ ಸಹ ನಾವು ಒಂದು ಕ್ಷಣದಲ್ಲಿ ರೆಪ್ಪೆ ಬಡಿಯುವಷ್ಟರಲ್ಲಿ ರೂಪಾಂತರಗೊಳ್ಳುತ್ತೇವೆ ಎಂದು ಹೇಳುವುದಿಲ್ಲವೇ?
예.
ಒಂದು ಥೆಸಲೋನಿಕದವರಿಗೆ ಅಧ್ಯಾಯ ನಾಲ್ಕು ವಚನ ಹದಿನಾಲ್ಕರಲ್ಲಿ ಹೀಗೆಂದು ಬರೆಯಲಾಗಿದೆ: ಯೇಸುವಿನಲ್ಲಿದ್ದುಕೊಂಡು ನಿದ್ರೆ ಹೋಗುವವರನ್ನು ಸಹ ದೇವರು ಆತನೊಡನೆ ಕರೆದುಕೊಂಡು ಬರುವನೆಂದು ನಂಬಬೇಕಲ್ಲವೇ?
데살로니가전서 사 장 십사 절에 보시면 예수 안에서 자는 자들도 하나님이 저희와 함께 데리고 오시리 우리가 주의 말씀으로 저희에게 이같이 말하노니 주 강림하실 때까지 우리 살아남아 있는 자도 자는 자보다 결단코 앞서지 못하리라.
ನಾವು ಕರ್ತನ ಮಾತಿನ ಆಧಾರದಿಂದ ನಿಮಗೆ ಹೇಳುವುದೇನೆಂದರೆ, ಕರ್ತನು ಪ್ರತ್ಯಕ್ಷನಾಗುವವರೆಗೂ ಜೀವದಿಂದುಳಿದಿರುವ ನಾವು ನಿದ್ರೆ ಹೋದವರಿಗಿಂತ ಮುಂದಾಗುವುದೇ ಇಲ್ಲ. ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನದೂತನ ಶಬ್ದದೊಡನೆಯೂ ದೇವರ ತುತೂರಿಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು.
주께서 호령과 천사장의 소리와 하나님의 나팔로 친히 하늘로 쫓아 강림하시리니 그리스도 안에서 죽은 자들이 먼저 일어나고 그 후에 우리 살아남은 자도 저희와 함께 구름 속으로 끌어올려 공중에서 주를 영접하게 될 것이다 하고 했습니다.
ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಫಕ್ಕನೆ ಒಯ್ಯಲ್ಪಡುವೆವು.
그리고 그 이후의 생활은 우리가 항상 주와 함께 있게 될 것입니다.
ಅದಾದ ನಂತರ ನಾವು ಸದಾಕಾಲವೂ ಕರ್ತನೊಂದಿಗೆ ಇರುವೆವು. ಹಾಗಾದರೆ ಇದು ಎಲ್ಲಿ ನಡೆಯುತ್ತದೆ?
어디에서 말입니까?
ನಿತ್ಯ ಪರಲೋಕರಾಜ್ಯದಲ್ಲಿ.
영원한 천국에서. 예. 우리에게 이제 부활 소망을 주셨다는 것은 너무나도 참 은혜로운 소망입니다.
ಆದ್ದರಿಂದ ಪುನರುತ್ಥಾನದ ನಿರೀಕ್ಷೆಯು ನಿಜವಾಗಿಯೂ ದಯೆಯಿಂದ ಕೂಡಿದೆ.
세상 사람들은 죽으면 끝이다 라고 이렇게 표현들을 많이 하는데 그리스도 안에서는 결단코 그런 표현이 있을 수가 없습니다.
ಜನರು ಸಾಮಾನ್ಯವಾಗಿ ನೀವು ಸತ್ತಾಗ ಅದೇ ಅಂತ್ಯ ಎಂದು ಹೇಳುತ್ತಾರೆ, ಆದರೆ ಕ್ರಿಸ್ತನಲ್ಲಿ ಮರಣವು ಎಲ್ಲದರ ಅಂತ್ಯವಲ್ಲ.
모든 것이 끝나는 어떤 죽음이 아닙니다. 또 다른 어떤 세계로의 전환이고 또 옮겨가는 어떤 과정에 불과한 것입니다.
ಇದು ಕೇವಲ ಇನ್ನೊಂದು ಲೋಕಕ್ಕೆ ಪರಿವರ್ತನೆಯಾಗಿದೆ.
그렇다면 이제 그 죽음 이후에 또 다가오는 하나님의 그 나라, 그 나라에는 한 사람도 낙오되지 아니하고 모두가 또 천국에 넉넉히 입성할 수 있는 우리 하늘 자녀들이 다 되어야 될 줄 믿습니다.
ಆದ್ದರಿಂದ ಮರಣದ ನಂತರ ಬರುವ ದೇವರ ರಾಜ್ಯವನ್ನು ನಾನು ನಂಬುತ್ತೇನೆ. ಯಾರೊಬ್ಬರು ಹಿಂದೆ ಉಳಿಯದೆ ಪರಲೋಕದ ಮಕ್ಕಳೆಲ್ಲರೂ ಸಂಪೂರ್ಣವಾಗಿ ಪರಲೋಕ ರಾಜ್ಯವನ್ನು ಪ್ರವೇಶಿಸಬೇಕು.
예, 하나님께서 영원한 천국에 들어갈 수 있는 방향을 진리로서 전부 나타내 놓으셨습니다.
ದೇವರು ಸತ್ಯದ ಮೂಲಕ ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ಮಾರ್ಗವನ್ನು ಪ್ರಕಟಪಡಿಸಿದರು.
새 언약을 지키고 시온에 거하고 하나님의 삼차 칠계 절기를 은혜 가운데 잘 지키고 서로 연합과 사랑으로 이 복음을 완성하고 유던도 가르침을 준행하고 지켜갈 줄 알 때 이 모든 역사가 이루어진다고 볼 수가 있겠습니다.
ಹೊಸ ಒಡಂಬಡಿಕೆಯನ್ನು ಕೈಗೊಳ್ಳುವ ಮೂಲಕ ಚೀಯೋನಿನಲ್ಲಿ ನೆಲೆಸುತ್ತಾ, ದೇವರ ಮೂರಾವರ್ತಿ ಏಳು ಹಬ್ಬಗಳನ್ನು ಆಚರಿಸುತ್ತಾ, ಐಕ್ಯತೆ ಮತ್ತು ಪ್ರೀತಿಯ ಮೂಲಕ ಸುವಾರ್ತೆಯನ್ನು ಪೂರ್ಣಗೊಳಿಸುತ್ತಾ, ದೇವರ ಬೋಧನೆಗಳನ್ನು ಅನುಸರಿಸುವ ಮೂಲಕ ಇದು ನೆರವೇರುತ್ತದೆ.
예, 전국 전 세계에 침례받고 진리 안에 들어온 모든 시온의 가족들이 한 사람도 빠짐없이 천국 시민권을 모두가 또 가지시고 그리스도의 이와 같은 약속에 모두가 또 동참하기를 다시 한번 당부를 드리겠습니다.
ಮತ್ತೊಮ್ಮೆ ದೀಕ್ಷಾಸ್ನಾನ ಪಡೆದು ಸತ್ಯವನ್ನು ಪ್ರವೇಶಿಸಿರುವ ಲೋಕದಾದ್ಯಂತದ ಎಲ್ಲಾ ಚೀಯೋನಿನ ಕುಟುಂಬ ಸದಸ್ಯರು ಪರಲೋಕ ಸಂಸ್ಥಾನದವರಾಗಲು ಮತ್ತು ಕ್ರಿಸ್ತನ ವಾಗ್ದಾನದಲ್ಲಿ ಪಾಲ್ಗೊಳ್ಳಲು ನಾನು ಕೇಳಿಕೊಳ್ಳುತ್ತೇನೆ.
한 사람도 낙오되지 마시고 모두가 손에 손잡고 또 부족한 식구들은 더 옆에서 권면하고 채워주어서 함께 또 갈 수 있는 친구들이 되어야 되겠고, 또 그릇된 길로 가는 사람들은 손잡아서 바른 길로 또 안내할 줄 아는 그런 여러분과 제가 되셔서 아버지 하나님이 다시 오시는 그날에 잘했다 칭찬받는 하늘 자녀들이 다 되어주실 것을 부탁을 드리겠습니다.
ಯಾರೊಬ್ಬರೂ ಹಿಂದೆ ಉಳಿಯಬಾರದು. ನಾವೆಲ್ಲರೂ ಪರಲೋಕ ಪ್ರವೇಶಿಸಲು ಕೊರತೆಯಿರುವವರನ್ನು ಬೆಂಬಲಿಸುತ್ತಾ ಎಲ್ಲರೂ ಕೈ ಕೈ ಹಿಡಿದು ನಿಲ್ಲೋಣ. ದಾರಿ ತಪ್ಪಿದವರಿಗೆ ನಾವು ಅವರನ್ನು ಸರಿಯಾದ ದಾರಿಗೆ ಮಾರ್ಗದರ್ಶಿಸೋಣ. ತಂದೆ ಹಿಂತಿರುಗಿದಾಗ ನೀವು ಮತ್ತು ನಾನು ಬಲೆ ಎಂಬ ಪ್ರಶಂಸೆಯನ್ನು ಸ್ವೀಕರಿಸೋಣ.
유월절 무교절 금식기도부터 시작해서 또 오늘 부활절까지 또 봄절기 지키시느라고 모든 시온의 가족들 수고들 많았습니다.
ಪಸ್ಕ ಮತ್ತು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದಂದು ಉಪವಾಸ ಪ್ರಾರ್ಥನೆಗಳೊಂದಿಗೆ ಪ್ರಾರಂಭಿಸಿ ಇಂದಿನ ಪುನರುತ್ಥಾನದ ದಿನದವರೆಗೆ ಎಲ್ಲಾ ಚೀಯೋನಿನ ಕುಟುಂಬ ಸದಸ್ಯರು ವಸಂತಕಾಲದ ಹಬ್ಬಗಳನ್ನು ಅನುಗ್ರಹಭರಿತವಾಗಿ ಆಚರಿಸಿದರು.
남은 모든 시간 하나님께 더 큰 성령의 축복을 각 가정에서 다 받으시고 또 각 교회가 다 받으시고 또 여러분 개인이 하나님의 성령의 축복과 은총을 받으시는 가운데 모두가 아름다운 생명의 부활에 다 동참할 수 있는 우리 시온 가족들 다 되시길 부탁드리겠습니다.
ಉಳಿದಿರುವ ಸಮಯಕ್ಕಾಗಿ ಪವಿತ್ರಾತ್ಮನ ಆಶೀರ್ವಾದವು ಪ್ರತಿಯೊಂದು ಕುಟುಂಬ ಮತ್ತು ಪ್ರತಿಯೊಂದು ಸಭೆಗೆ ದಯಪಾಲಿಸಲ್ಪಡಲಿ ಮತ್ತು ನೀವು ಪ್ರತಿಯೊಬ್ಬರೂ ಪವಿತ್ರಾತ್ಮನ ಕೃಪೆಯಿಂದ ಧರಿಸಲ್ಪಟ್ಟು ಜೀವದ ಪುನರುತ್ಥಾನದಲ್ಲಿ ಪಾಲ್ಗೊಳ್ಳಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ.
예, 그 소망을 주시기 위해서 그리스도께서 이천 년 전 바로 오늘 새벽에 또 부활하신 부활의 그 역사를 또 남겨놓으셨습니다.
ನಮಗೆ ಆ ನಿರೀಕ್ಷೆಯನ್ನು ನೀಡಲು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಮುಂಜಾನೆ ಮರಣದಿಂದ ಎದ್ದರು.
우리도 다 그리 할 수 있다라는 이 사실을 일깨워주기 위해서 그 길을 먼저 또 걸어가셨으니 저와 여러분들도 최후에는 지금 가지고 있는 이 혈육이 아닌 신령한 몸으로 바꿔 입고 말이죠.
ನಾವು ಹಾಗೆಯೇ ಮಾಡಬಹುದು ಎಂದು ನಮ್ಮನ್ನು ಎಚ್ಚರಗೊಳಿಸಲು ಅವರು ಮೊದಲು ಹಾದಿಯಲ್ಲಿ ನಡೆದ ಕಾರಣ ಕೊನೆಯಲ್ಲಿ ನಾವು ಮಾಂಸ ಮತ್ತು ರಕ್ತದಿಂದಲ್ಲ, ಆದರೆ ಪ್ರಭಾವವುಳ್ಳ ದೇಹಗಳನ್ನು ಧರಿಸುತ್ತೇವೆ.
굼벵이의 어떤 몸이 아니라 이제 하늘을 힘차게 자유롭게 활공하는 매미처럼 또 잠자리처럼, 잠자리 애벌레도 물속에서 생활을 하고 또 굼벵이는 흙 속에서 칠 년 동안 그렇게 생활을 한다고 나와 있습니다.
ನಮ್ಮ ದೇಹಗಳು ಹುಳದಂತೆ ಇರುವುದಿಲ್ಲ, ಬದಲಾಗಿ ಆಕಾಶದಲ್ಲಿ ಮುಕ್ತವಾಗಿ ಹಾರಾಡುವ ಸಿಕಾಡ ಅಥವಾ ಹೆಲಿಕಾಪ್ಟರ್ ಚಿಟ್ಟೆಯಂತಿರುತ್ತದೆ. ಹೆಲಿಕಾಪ್ಟರ್ ಚಿಟ್ಟೆಯ ಮರಿಹುಳಗಳು ನೀರಿನಲ್ಲಿ ವಾಸಿಸುತ್ತವೆ ಮತ್ತು ಸಿಕಾಡ ಮರಿಹುಳಗಳು ಏಳು ವರ್ಷಗಳ ಕಾಲ ನೆಲದಡಿಯಲ್ಲಿ ವಾಸಿಸುತ್ತವೆ.
그 이후에 이제
ನಂತರ ಅದು ಪ್ರೌಢಾವಸ್ಥೆಗೆ ಬಂದು ಆಕಾಶದಲ್ಲಿ ಹಾರಿದಾಗ ಅದು ಸಂಪೂರ್ಣವಾಗಿ ವಿಭಿನ್ನವಾದ ಆಕಾರವನ್ನು ಪಡೆಯುತ್ತದೆ.
어른벌레가 되어서 이 하늘로 날아다니는 예전의 어떤 어릴 때 모습과는 전혀 다른 별개의 어떤 그 모습으로 그와 같이 활동하는 것을 우리가 바라볼 때 이 땅의 이치 속에서도 아, 저런 모습이 저런 모습으로 바뀔 수 있구나 하는 것을 하나님께서 이 땅의 것으로 그 모든 것을 또 보여주셨습니다.
ಈ ಭೂಮಿಯ ತತ್ವಗಳ ಒಳಗೆಯೂ ಸಹ ಅಂತಹ ರೂಪಾಂತರಗಳು ಸಾಧ್ಯ ಎಂದು ದೇವರು ನಮಗೆ ತೋರಿಸಿದರು.
지금은 우리가 이런 모습이지만 앞으로 찬란한 하늘의 그 형체를 다 가질 것이니까 미래 그것을 또 소망하시고 또 꿈꾸시면서 아버지 어머니께 항상 영광과 찬양을 돌릴 수 있는 우리 시온의 모든 형제 자매들이 되어주시기를 부탁드리겠습니다.
ನಾವು ಈಗ ಈ ರೀತಿ ಕಾಣಿಸಬಹುದು, ಆದರೆ ಭವಿಷ್ಯದಲ್ಲಿ ನಾವು ಅದ್ಭುತ ರೂಪವನ್ನು ಹೊಂದಲಿರುವುದರಿಂದ ಚೀಯೋನಿನಲ್ಲಿರುವ ಎಲ್ಲಾ ಸಹೋದರ ಸಹೋದರಿಯರು ಆ ಭವಿಷ್ಯಕ್ಕಾಗಿ ನಿರೀಕ್ಷಿಸುವಂತೆ ಹಾಗೂ ತಂದೆ ಮತ್ತು ತಾಯಿಗೆ ಮಹಿಮೆ ಮತ್ತು ಸ್ತುತಿಯನ್ನು ಸಲ್ಲಿಸುವಂತೆ ನಾನು ಕೇಳಿಕೊಳ್ಳುತ್ತೇನೆ. ಇಂದಿನ ಸಂದೇಶದಲ್ಲಿ ನೀವು ಅನುಗ್ರಹವನ್ನು ಕಂಡುಕೊಳ್ಳುವಿರಿ ಎಂದು ನಿರೀಕ್ಷಿಸುತ್ತಾ ನಾನು ಈ ಮಧ್ಯಾಹ್ನದ ಪ್ರಸಂಗವನ್ನು ಮುಕ್ತಾಯಗೊಳಿಸುತ್ತೇನೆ.
오늘 이 말씀이 은혜 있길 바라면서 부활절 오후 말씀 마치도록 하겠습니다.
ಧನ್ಯವಾದಗಳು.
감사합니다.